ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಏನ್ ಗುರು ನಮ್ಮ ರಿಷಾ ಹವಾ, ಸೊ ಎಲ್ಲಾ ಪ್ರೋಮೋದಲ್ಲೂ ಇರ್ತಾಳಲ್ಲ ಗುರು. ಅದರಲ್ಲೂ ಮುಖ್ಯವಾಗಿ ಲೀಡ್ ತಗೊಂತಿರುವಂಥದ್ದೇ ನಮ್ಮ ಅಕ್ಕನೇ. ಒಂಥರ ಆಂಟಿ ವಿಲನ್ ಅನ್ನೋ ರೀತಿಯಲ್ಲಿ ಆಗಿದ್ರೆ, ಮುಂಚೆ ಜಾನ್ವಿ ಅಂಡ್ ಅಶ್ವಿನಿ ಇದ್ರು. ಸೊ ಅವ್ರನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ನಮ್ಮ ರಿಷಾ ಬಂದಿದ್ರು ಅಂತ ಅನ್ಸುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ವಾರ ಅಂತ ತಗೊಂಡ್ರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ 60 to 70% ಏನು ಪ್ರೋಮೋಗಳು ಬರ್ತಿದ್ದಾವೆ ಸೋಮವಾರದಿಂದ ಇಲ್ಲಿವರೆಗೂ ಕೂಡ ಎಲ್ಲದರಲ್ಲೂ ಕೂಡ ರಿಷಾ ಇರುವಂಥದ್ದು. ಸೊ ಅವಳ ಮೇಲೇನೆ ಒಂಥರ ಈ ಬಿಗ್ ಬಾಸ್ ಈ ವಾರ ಹೋಗುತ್ತೆ ಅಂತ ಅನ್ಸುತ್ತೆ. ನಿನ್ನೆ ಕೂಡ ಅಷ್ಟೇನೆ. ಸೊ ಕೆಲವೊಂದು ಅವ್ರ ಮೇಲೆ ಇದ್ದಂಥದ್ದು, ಅವ್ರದ್ದು ಒಂದು ಕಿರ್ಚಾಡೋದಿರುತ್ತೆ, ಇಲ್ಲ ಅಂತಂದ್ರೆ ಹಿಂದೆ ಮಾತಾಡೋದಂತಿರುತ್ತೆ. ಸೊ ಇದು ನಡೀತಿರುವಂಥದ್ದು. ಗೊತ್ತಿಲ್ಲ, ಆ ಬಿಗ್ ಬಾಸ್ ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೊಂತಿದ್ದಾರೆ. ಅದು ಯಾವಾಗ ಬಲಿ ಕೊಡ್ತಾರೋ ಗೊತ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ಈ ವಾರ ಏನಾದ್ರು ಬಲಿ ಕೊಡ್ತಾರ ಅಂತ ಅದಕ್ಕೋಸ್ಕರನೇ ಜಾಸ್ತಿ ಹಾಕೊಂಡು ಕೊಬ್ಬಿಸ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಅಂದ್ರೆ. ಆಮೇಲೆ ನಿನ್ನೆ ಎಪಿಸೋಡ್ ಹೆಂಗಿತ್ತಪ್ಪ, ಸಿಕ್ಕಾಪಟ್ಟೆ ಬೋರ್ ಹೊಡಿತು ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿರೋದನ್ನ ಎಪಿಸೋಡ್ ಅಲ್ಲಿ ಹಾಕಕ್ಕೆ ಏನ್ರೋ ನಿಮಗೆ ಪ್ರಾಬ್ಲಮ್ಮು? ಅದು ಯಾಕೋ ಒಳ್ಳೆ ಧಾರಾವಾಹಿ ಹೇಳ್ದಂಗೆ ಹಿಡಿತೀರಾ? ಸೀರಿಯಲ್ಗಳು ಅಟ್ಲೀಸ್ಟ್ ಒಬ್ಬ ಚೆನ್ನಾಗಿರ್ತವೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದನ್ನ ಯಾವ್ದಾವ್ದೋ ಆ್ಯಂಗಲ್ ಥೂ ಯಪ್ಪ ಶಿವ, ಅದು ಬರೀ ಮಾತು ಮಾತು ಮಾತು. ಆ ರಿಷಾ, ಆ ರಾಶಿಕಾ, ಸ್ಪಂದನ, ಕಾವ್ಯ ಅವರಿಬ್ಬರನ್ನ ಹೆಂಗೆ ಹಾಳು ಮಾಡಬೇಕು ಅನ್ನೋದ್ರಲ್ಲೇ ಇದ್ದಿರ್ತಾರೆ ಬಿಟ್ರೆ ಇನ್ನೇನು ಇರಲ್ಲ. ಅದ್ರ ಬಗ್ಗೆ ಮಾತಾಡೋಣ, ಸದ್ಯಕ್ಕೆ ಈ ಪ್ರೋಮೋ ಬಗ್ಗೆ ಮಾತಾಡೋಣ. ನೀವು ಆಲ್ರೆಡಿ ನೋಡಿದ್ರೆ ನಿನ್ನೆ ಒಂದು ಪ್ರೋಮೋ ಅಪ್ಲೋಡ್ ಮಾಡಿರ್ತಾರೆ. ಸೊ ಅಲ್ಲಿ ನಮ್ಮ ಯಾರು ರಿಷಾ ಅವರು ಅಲ್ಲಿ ಸೂರಜ್ ಅಂಡ್ ಸ್ಪಂದನಾದ ಏನು ಮನೆಯಿಂದ ಬಂದಿರುವಂಥ ಲೆಟರ್ನ ಶ್ರೆಡ್ಡಿಂಗ್ ಮಷಿನ್ಗೆ ಹಾಕಿರ್ತಾರೆ. ಅದಾದ್ಮೇಲೆ ಒಂದು ಸ್ಟೇಟ್ಮೆಂಟ್ ಹೇಳಿರ್ತಾರೆ, ಈ ಕಳ್ಳನ್ ಗಿಲ್ಲಿನ್ ಬೇಕಾದ್ರೆ ನಂಬೋದು, ಈ ಮಳ್ಳನ್ ಸೂರಜ್ ನಂಬಲ್ಲ ಅಂತ. ಯಾಕಂತಂದ್ರೆ ಅವ್ನು ಮೊನ್ನೆ ಸೋಮವಾರದ ಎಪಿಸೋಡಲ್ಲಿ ಮಸಿ ಬಡದ್ಬಿಟ್ಟು ಒಂದು ಟ್ರೋಲ್ ತರ ಮಾಡಿದ್ದ. ಅಂದ್ರೆ ಸಖತ್ ರೋಸ್ಟ್ ಮಾಡಿದ ರಿಷಾಗೆ, ಒಂಥರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಗಿಲ್ಲಿ ತರ ರೋಸ್ಟ್ ಮಾಡಿದ್ದ. ಸೊ ಅದನ್ನ ನೋಡಿ ಸಿಕ್ಕಾಪಟ್ಟೆ ಹುರ್ಕೊಂಡ್ಬಿಟ್ಟಿದ್ದಾಳೆ ಅಕ್ಕ. ಸೊ ಅದಕ್ಕೋಸ್ಕರನೇ ನಿನ್ನೆ ಒಂದು ಎಪಿಸೋಡಲ್ಲಿ, ನಿನ್ನೆ ಒಂದು ಎಪಿಸೋಡ್ನೂ ಅಲ್ಲ, ಎಪಿಸೋಡಲ್ಲೂ ಹಾಕಿಲ್ಲ ಅದನ್ನ ಪ್ರೋಮೋದು. ಸೊ ಆ ಪ್ರೋಮೋದಲ್ಲಿ ಸೊ ಅವ್ನ ಲೆಟರ್ ತಗೊಂಡೋಗಿ ಶೆಡ್ಡಿಂಗ್ ಮಷಿನ್ಗೆ ಹಾಕಿರ್ತಾಳೆ. ಸೊ ಆ ಒಂದು ಊರಿಗೆ ಅವಳು ಏನು ಹೇಳ್ತಾಳೆ ಅಂತಂದ್ರೆ, ಅದೇ ಆ ಶೆಡ್ಡಿಂಗ್ ಮಷಿನ್ ಹಾಕಿ ಈ ಕಳ್ಳು ನಂಬಿದ್ರು ಈ ಮಳ್ಳು ನಂಬಾರ್ದು ಅಂತ. ಸೊ ಅದನ್ನ ಇಲ್ಲಿ ಈ ಪ್ರೋಮೋದಲ್ಲಿ ಕೇಳ್ತಿರುವಂಥದ್ದು ನಮ್ಮ ಸೂರಜ್. ನಿನ್ನೆ ಹಂಗೆ ಯಾಕಂದೆ, ಮಳ್ಳ ಅನ್ನುವಂಥದ್ದು ನಾನು ಏನು ಮಾಡಿದ್ದೆ ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ ಕಣ, ನಿನ್ನ ನಂಬಕ್ಕಂತೂ ನನಗೆ ಆಗಲ್ಲ ಅನ್ನೋ ರೀತಿಯಲ್ಲಿ ರಿಷಾ ಹೇಳುವಂಥದ್ದು. ಅವ ಸೂರಜ್ ಹೇಳ್ತಾನೆ, ಸೊ ಇಲ್ಲಿ ನೋಡ್ಕೊಂಡು ಮಾತಾಡುವಂತ. ಇದು ಅಶ್ವಿನಿ ಸ್ಟೈಲಲ್ಲಿ ಇದು ಏನಾಗಿದೆ ಗೊತ್ತಿಲ್ಲ ಇವರಿಗೆ. ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗುವಂಥದ್ದು ರೀತಿಯಲ್ಲೇ ಮಾಡ್ತಿದ್ದಾರೆ ಇಬ್ರು ಕೂಡ. ಎರಡೂ ವೈಲ್ಡ್ ಕಾರ್ಡ್ ಎಂಟ್ರಿಗಳು, ಎರಡೂ ಫುಟೇಜಸ್ ಬೇಕು ಇವಾಗ. ಯಾಕಂದ್ರೆ ಮೇನ್ ಪ್ಲೇಯರ್ಗಳು ಅವ್ರನ್ನ ಶ್ಯಾಡೋ ಮಾಡಿ, ಓವರ್ ಶ್ಯಾಡೋ ಮಾಡಿ, ಸೊ ಇವ್ರು ಹೈಲೈಟ್ ಆಗಬೇಕು ಅಂತಂದ್ರೆ ಕಿತ್ತಾಟ ಒಂದೇ ದಾರಿಯಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಂದೊಂದು ಟೈಮಲ್ಲಿ ಗೇಮ್ನ ಓಪನ್ ಮಾಡ್ತಿದ್ದಾರೆ. ಸೊ ಸೂರಜ್ ಇಷ್ಟು ದಿನ ಸೈಲೆಂಟ್ ಇದ್ದವನು ಈ ವಾರ ಎದ್ಬಿಟ್ಟಿದ್ದಾನೆ. ಆಮೇಲೆ ರಿಷಾ ಆಲ್ರೆಡಿ ಹೇಳಿದಾಳೆ, ಇಲ್ಲಿ ಯಾವನೂ ಕೂಡ ಸ್ಟಾರ್ನ ಹುಟ್ಟಾಕಲ್ಲ ಈ ವಾರ, ನಾವು ನಾವೇ ಸ್ಟಾರ್ ಆಗಬೇಕು ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರ ಇದೆಲ್ಲ ಮಾಡ್ತಿರುವಂಥದ್ದು. ಅಲ್ಲಿ ಸೂರಜ್ ಹೇಳ್ತಾನೆ, ಇಲ್ಲಿ ನೋಡ್ಕೊಂಡು ಮಾತಾಡುವಂತ, ನಾನು ಎಲ್ಲಿ ಬೇಕಾದ್ರೂ ನೋಡ್ಕೊಂಡು ಮಾತಾಡ್ತೀನಿ, ನೀನು ಯಾರು ಹೇಳಕ್ಕೆ ಅಂತ. ಇದನ್ನೆಲ್ಲ ನಿಮ್ಮ ಮನೇಲಿ ಇಟ್ಕೋ, ಬರೀ ಮಾತಾಡಿಲ್ಲಿ, ಬರೀ ಸುಮ್ಮನೆ ಹೇ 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 ಅನ್ನುವಂಥದ್ದಲ್ಲ ಅಂತ ಸೂರಜ್ ಹೇಳುವಂಥದ್ದು. ನೀವು ಮೊನ್ನೆಯಿಂದ ಏನಾಗಿದೆ ಗೊತ್ತಿಲ್ಲ, ಈ ವಾರದಲ್ಲಿ ಒಂಥರ ಈ ಲೋಕಲ್ ಮೈಸೂರು ಹುಡುಗ ಅಂತಾರಲ್ಲ, ಸೊ ಹಂಗೆ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾನೆ. ಅವ್ನು ಮಾತಾಡೋ ಶೈಲಿ ಅದ್ರ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಫಸ್ಟ್ ಒಂದು 2 ವೀಕ್ಸ್ ಸೈಲೆಂಟ್ ಆಗಿದ್ದ, ಸೊ ಕಾಮ್ ಆಗಿದ್ದ, ಮೇ ಬಿ ಗೇಮ್ ಅನಲೈಸ್ ಮಾಡ್ಕೊಂಡಿದ್ದಾನೆ, ಇಲ್ಲಿ ಯಾರನ್ನ ಟಾರ್ಗೆಟ್ ಮಾಡಿದ್ರೆ ಸೇಫ್ ಇರುತ್ತೆ, ಸೊ ಅದಕ್ಕೋಸ್ಕರನೇ ಇಲ್ಲಿ ರಿಷಾನ ಹಿಡ್ಕೊಂಡ್ಬಿಟ್ಟಿದ್ದಾನೆ ಈ ವಾರ. ಸೊ ಅವಳನ್ನ ಟಾರ್ಗೆಟ್ ಮಾಡಿದ್ರೆ ಸೇಫು, ಇನ್ನು ಯಾರು ಏನು ಕೇಳಲ್ಲ, ಅಂದರೆ ಬೇರೆಯವರು ಕೂಡ ಏನು ಮಾತಾಡಲ್ಲ. Because ಈ ಒಂದು ವೀಕಲ್ಲಿ ಅವಳು ಪಕ್ಕ ವಿಲನ್ ಆಗಿದ್ದಾಳೆ, ಅವಳ ವಿರುದ್ಧ ಹೋದ್ರೆ ಹೀರೋ ಆಗುವಂಥ ಚಾನ್ಸಸ್ ಇರುತ್ತೆ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರನೇ ಅಲ್ಲಿ ಹೇಳುವಂಥದ್ದು, ಮಾತಾಡು, ಅದು ಏನಕ್ಕೆ ಬರೀ ಹೇ ಹೇ ಅಂತಿದ್ಯಾ ಅಂತ ಹೇಳ್ತಾವನೆ. ಪಕ್ಕ ರೋಷ್ ನಡೀತಿದೆ, ಅಂದ್ರೆ ಗಿಲ್ಲಿನ ಫಾಲೋ ಮಾಡ್ತಿದೆ ಅಂತ ಅನ್ಸುತ್ತೆ ನನಗೆ. ಸೊ ಇದಾದ್ಮೇಲೆ ಅಲ್ಲಿ ಹೇಳುವಂಥದ್ದು, ಕಳ್ಳಿನ ಬೇಕಾದ್ರೆ ನಂಬಾರ್ದು, ನಂಬಹುದು, ನಿನ್ನಂತ ಸುಳ್ಳಿನ ಮಾತ್ರ ನಂಬಾರ್ದು ಅಂತ ಹೇಳ್ತಾನೆ. ಅವಳ ಸ್ಟೇಟ್ಮೆಂಟ್ ಅವಳಿಗೆ ಉತ್ತರ ಹೇಳುವಂಥದ್ದು, ನಿನ್ನ ಮಾತಿನ ಮೇಲೆ ನಿನಗೆ ಕಂಟ್ರೋಲ್ ಇಲ್ಲ, ಬರೀ ಸುಮ್ಮನೆ ಕಿರ್ಚಾಡ್ತೀಯ, ಫಸ್ಟು ಆ ಬಾಯಿಗೆ ಬೀಗ ಹಾಕು, ಹೋಗಿ ಅಲ್ಲಿ ಗೇಟ್ ಹತ್ರ ಹೋಗಿ ಕಿರ್ಚಾಡು ಅನ್ನುವಂಥದ್ದು. ನನಗೆ ಹೇಳೋರು ನೀನ್ಯಾರು ಅಂತಂದ ತಕ್ಷಣನೇ ಹಿಂಗೆ ನಾನು ಸೂರಜ್ ಅಂತ, ಈ ಕೆಂಪೇಗೌಡ ಸಿನಿಮಾದಲ್ಲಿ ನಮ್ಮ ರವಿಶಂಕರ್ ಹೊಡಿತಾನೆ ಅರುಮುಗಂ ಕೋಟೆ ಅನ್ನೋ ರೀತಿಯಲ್ಲಿ. ಸೊ ಹಂಗೆ ಇಲ್ಲಿ ಸೂರಜ್ ಎಲ್ಲ ಫುಲ್ ಡೈಲಾಗ್ ಎಲ್ಲ ಹೊಡಿತಿದ್ದಾನೆ. ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ, because ಇವ್ರು ಕಿರ್ಚಾಡೋದನ್ನೇ ಒಂದು ರೀತಿಯಲ್ಲಿ ಆಟ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಆಲ್ರೆಡಿ ಹೇಳಿದ್ದಾರೆ ಈ ವಾರ ಫುಲ್ ಏನಂತಂದ್ರೆ ಇದು ವ್ಯಕ್ತಿತ್ವಗಳ ಆಟ ಅಂತ. ಸೊ ವ್ಯಕ್ತಿತ್ವಗಳ ಕೊಲೆನೇ ಆಗ್ತಾ ಇದೆ ಇಲ್ಲಿ. ಇನ್ನು ಆಟ ಎಲ್ಲಿಂದ ಬಂತು ಮಣ್ಣಂಗಟ್ಟಿ, ಬರೀ ಕಿತ್ತಾಟ, ಬರೀ ಮಾತು. ನಿನ್ನೆ ಎಪಿಸೋಡ್ ನೋಡಿದ್ರೆ ನೀವು, ಈ ಪ್ರೋಮೋದಲ್ಲಿ ಇದ್ದಂಥದ್ದು ಇಷ್ಟೇನೆ. ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಹೇಳಬೇಕು ಅಂತಂದ್ರೆ ಬರೀ ಡಿಸ್ಕಷನ್ಗಳು, ಬರೀ ಮಾತು. ಈ ರಿಷಾ, ಆ ರಾಶಿಕಾ, ಸ್ಪಂದನ ಮತ್ತೆ ಗಿಲ್ಲಿ, ಕಾವ್ಯ, ಈ ಮೂರು ಜನರನ್ನ ಹೆಂಗೆ ಹಾಳು ಮಾಡಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಿದ್ದಾರೆ ಅವರು. ಅದು ಬಿಟ್ಟು ಇನ್ನೇನೂ ಇಲ್ಲ. ಈ ರಾಶಿಕಾಗೂ ಬುದ್ಧಿ ಇಲ್ಲ. ನಾಳೆ ನಾಡಿದ್ದಲ್ಲಿ ಹೋಗುವಂಥ ರಿಷಾ ಜೊತೆಗೆ ಸಹವಾಸ ಮಾಡಿ, ಸೊ ಅವಳು ಹಾಳಾಗ್ತಿದ್ದಾಳೆ. ನಾನು ಅವತ್ತು ಯಾವತ್ತೋ ಒಂದು ಹೇಳಿದ್ದೆ, ಅಟ್ಲೀಸ್ಟ್ ಆ ಸೂರಜ್ ಜೊತೆಗಾದ್ರೂ ಇದ್ರೂ ಪರವಾಗಿಲ್ಲ, ಇವಳ ಜೊತೆಗೆ ಇರಬಾರ್ದು ಅಂತ. ಬರೀ ಹಾಳು ಮಾಡೋದೇನೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಈ ರಾಶಿಕಾಗೂ ಸ್ವಂತ ಬುದ್ಧಿ ಅನ್ನೋದು ಒಂದೂ ಇಲ್ಲ. ಸೂರಜ್ ಬಗ್ಗೆ ಮಾತಾಡ್ತಾಳೆ ಅಲ್ಲಿ ಜಾನ್ವಿ ಹತ್ರ ರಾತ್ರಿ ಎಲ್ಲ ಕೂತ್ಕೊಂಡು, ನಾನು ನೀನು ಬಿಗ್ ಬಾಸ್ ಮನೆ ಒಳಗಡೆ ಇರೋವರೆಗೂ ಸೂರಜ್ ಜೊತೆಗೆ ಮಾತಾಡಲ್ಲ ಅಂತಂದ್ಲು. ಬೆಳಿಗ್ಗೆ ಎದ್ದ ತಕ್ಷಣ ಬಾತ್ರೂಮಲ್ಲಿ ಮತ್ತೆ ಆರಾಮ ಮಾತಾಡ್ಕೊಂಡು ಕೂತ್ಕೊಂಡವ್ರೆ. ಇದು ಯಾವ ಊರು ಆಟ ಗುರು ಇದು? ಅಶ್ವಿನಿ ಬಗ್ಗೆನೂ ಮಾತಾಡ್ತಾರೆ, ಪ್ರತಿಯೊಬ್ಬರ ಬಗ್ಗೆನೂ ಮಾತಾಡ್ತಾರೆ. ಬರೀ ಮಾತು ಮಾತು ಮಾತು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನಿನ್ನೆ ಎಪಿಸೋಡಲ್ಲಿ ನೋಡಿದ್ರ ನೀವು, ಸ್ಟಾರ್ಟಿಂಗಲ್ಲಿನೇ ಚಂದ್ರಪ್ರಭಾ ಬಗ್ಗೆ ಡಿಸ್ಕಷನ್. ಅವನಂತೂ ದೊಡ್ಡ ಅವನು ಅಯೋಗ್ಯ, ಅವನು ತಂಗಿ ತಂಗಿ ಅಂದ್ರೆ ತಲೆ ಹಿಡಿದ ನನ್ನ ಮಗ ಅವನು. ಅವನ ಬಗ್ಗೆ ಡಿಸ್ಕಷನ್. ಕಾವ್ಯ ಹೋಗಿ ಕೇಳ್ತಾರೆ, ಯಾಕೆ ಹಿಂಗಣ ಅಂದ್ರಿ ಅಂತ. ತಪ್ಪಾಯ್ತಮ್ಮ, ಏನೋ ಹೇಳಕ್ಕೋ ಏನೋ ಹೇಳ್ಬಿಟ್ಟೆ, ಹಂಗೆ ಹಿಂಗೆ. ಸುದೀಪ್ ಸರ್ ಬೇರೆ ಮತ್ತೆ ವೀಕೆಂಡಲ್ಲಿ ಬೇರೆ ಇದು ಎತ್ತುತ್ತಾರೆ ಅಂತ ನೋಡಿ ಭಯ ಬೇರೆ ಶುರುವಾಗಿದೆ ಅವನಿಗೆ ಇವಾಗ. ಅಟ್ಲೀಸ್ಟ್ ನಿನ್ನೆ ಒಂದು ಪಾಸಿಟಿವ್ ಅಂತಂದ್ರೆ ಕಾವ್ಯ ಮತ್ತೆ ಜಾನ್ವಿ ಅವರು ಅಟ್ಲೀಸ್ಟ್ ಏನೋ ಒಂದು ಟ್ರೈ ಮಾಡಿದ್ರು, ಕಣಿ ಹೇಳೋ ರೀತಿಯಲ್ಲಿ ಒಂಚೂರು ಎಂಟರ್ಟೈನ್ಮೆಂಟ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಅಲ್ಲಿ. ಅದೇ ರಿಷಾ, ಅದೇ ರಾಶಿಕಾ ಡಿಸ್ಕಷನ್ನು, ಸ್ಪಂದನ ಬಗ್ಗೆ ಮಾತಾಡೋದು. ಅವಳು ರಾಶಿಕಾ ಹೇಳ್ತಾಳೆ, ಈ ಅಶ್ವಿನಿದು ಮತ್ತೆ ಜಾನ್ವಿಗೆ ಹೆಂಗೆ ಬಿಗ್ ಬಾಸ್ ಅವ್ರು ಕೊಟ್ರಲ್ಲ, ಸೊ ಹಂಗೆ ಈ ಕಾವ್ಯಾಗ ಗಿಲ್ಲಿಗೆ ಮತ್ತೆ ಕಾವ್ಯಾಗ ಸ್ಪಂದನ ಕೊಡಬೇಕು, ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಹೆಂಗೆ ಆಡ್ತಾರೆ ಅಂತ, ಹಂಗೆ ಹಿಂಗೆ. ಒಟ್ಟಿನಲ್ಲಿ ಅವ್ರನ್ನ ಒಂದು ಬ್ರೇಕ್ ಮಾಡೋರು ಇದ್ರಲ್ಲೇ ಇದ್ದಾರೆ ಇವರು. ನಿನ್ನೆ ಒಂದು ಹೈಲೈಟ್ ಏನು ಅಂತಂದ್ರೆ, ನಮ್ಮ ಧ್ರುವಂತ್ ಅವರು ಒಂದು ಕೆಲವು ಸ್ಟೇಟ್ಮೆಂಟ್ಗಳನ್ನ ಮಾಡ್ತಾರೆ, ಅದು ರಕ್ಷಿತಾ ಬಗ್ಗೆ. ಸೊ ರಕ್ಷಿತಾ ಹಾಗಿದೆ, ಅವಳಿಗೆ ನಾನು ಯೂಟ್ಯೂಬ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ, ಅವಳು ಚೆನ್ನಾಗಿ ಕನ್ನಡ ಮಾತಾಡ್ತಾಳೆ, ಕರೆಕ್ಟಾಗಿ ತುಳು ಮಾತಾಡ್ತಾಳೆ ಅಂತ ಒಂದ್ಸರಿ ಹೇಳ್ತಾರೆ. ಅವಳಿಗೆ ಕನ್ನಡನೂ ಬರಲ್ಲ, ತುಳುನೂ ಬರಲ್ಲ ಅಂತ ಒಂದ್ಸರಿ ಹೇಳ್ತಾರೆ. ಇಲ್ಲಿರೋದೆಲ್ಲ ಬರೀ ನಾಟಕ ಮಾಡ್ತಿದ್ದಾರೆ ಅಂತ ಕೆಲವೊಂದು ಹೇಳ್ತಾರೆ. ಅಂದ್ರೆ ಧ್ರುವಂತ್ ಪಕ್ಕ ಯಾಕೋ ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಿದ್ದಾನೆ ರಕ್ಷಿತಾಗೆ, ಸೂರಜ್ಗೆ ಅಂತ ಹೇಳ್ತೀನಿ. ಯಾಕಂದ್ರೆ ಮೊನ್ನೆ ಎಪಿಸೋಡಲ್ಲೂ ಕೂಡ ಅಷ್ಟೇ ಅಭಿಗೆ ಹೇಳಿರ್ತಿರುವಂಥದ್ದು, ಆ ಸೂರಜ್ನಂತೂ ನಂಬಕ್ ಹೋಗ್ಬೇಡ, ಬೇರೆ ಯಾರನ್ನಾದ್ರೂ ನಂಬು, ಸಿಕ್ಕಾಪಟ್ಟೆ ಗ್ರಜ್ ಇದೆ ಅವನಿಗೆ, ಆಮೇಲೆ ಸಿಕ್ಕಾಪಟ್ಟೆ ಒಂದು ಸೆಲ್ಫಿಶ್ ಅವನು, ಟ್ರಸ್ಟಿಗೆ ಹೊರ್ತಲ್ಲ ಅವನು ಅನ್ನೋ ರೀತಿಯಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾನೆ. ಅಂದ್ರೆ ಒಂಥರ ಶಕುನಿ ರೀತಿಯಲ್ಲಿ ಆಡ್ತಿದ್ದಾನೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಅವ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ ಹೇಳ್ತಾ ಇದ್ವಿ, ಬಟ್ ಪಕ್ಕಾ ಪ್ಲಾನ್ ಮಾಡ್ತಿದ್ದಾನೆ. ರಕ್ಷಿತಾ ಎದುರುಗಡೆಗೆ ರಕ್ಷಿತಾ ನೀನು ತುಂಬಾ ಚೆನ್ನಾಗಿ ಆಡ್ತಿದ್ಯಾ, ಹಾನೆಸ್ಟ್ ಆಗಾಡು, ಕರೆಕ್ಟ್ ಆಗಿದ್ಯಾ ಅಂತ ಹೇಳ್ತಾನೆ. ಹಿಂದೆ ಹೋಗಿ ಅಶ್ವಿನಿ ಹತ್ರನೂ ಕೆಲವೊಂದು ಮಾತುಗಳು ಹೇಳ್ತಾನೆ ಅವ್ರ ಬಗ್ಗೆ, ಸೂರಜ್ ಬಗ್ಗೆನೂ ಹೇಳ್ತಾನೆ. ಪ್ರತಿ ಟೈಮಲ್ಲೂ ಕೂಡ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾನೆ, ಏನಕ್ಕೆ ಅಂತ ಗೊತ್ತಿಲ್ಲ. ಅಂದ್ರೆ ಹೊರಗಡೆ ಯೂಟ್ಯೂಬ್ ನೋಡ್ಕೊಂಡ್ ಬಂದೀನಿ ಅಂತ ಹೇಳ್ತಾನೆ. ಅಣ್ಣ ನಿಂದು ಕೂಡ ಕೆಲವೊಂದು ವಿಡಿಯೋಗಳೆಲ್ಲ ಹರಿದಾಡ್ತಿರ್ತಾವ ಅವಾಗವಾಗ, ಸೊ ಅದನ್ನ ಇಟ್ಕೊಂಡು ಜಡ್ಜ್ ಮಾಡೋಕ್ಕಾಗತ್ತಾ? ಬಿಗ್ ಬಾಸ್ ಮನೆ ಒಳಗಡೆ ಏನಿದೆ ಸೊ ಅದ್ರ ಬಗ್ಗೆ ಮಾತಾಡ್ಬೇಕೆ ಹೊರತು ಎಲ್ಲೋ ಹೊರಗಡೆ ಇರುವಂಥ ವಿಡಿಯೋನ ತಂದ್ಬಿಟ್ಟು ಹಂಗೆ ಮಾಡ್ತಿದ್ದಾನೆ, ಹಂಗೆ ಅವಳು ಹಂಗೆ ಇವಳು ಹಿಂಗೆ, ಸೊ ಅದು ಸರಿಯಲ್ಲ ಅಂತ ನನಗನ್ಸುತ್ತೆ. ನಿನ್ನೆ ಎಪಿಸೋಡಲ್ಲಿ ಅದು ಒಂದೇ ಬಿಟ್ಟರೆ ಇನ್ಯಾವುದು ಕೂಡ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ. ಜೊತೆಗೆ ಆ ಬ್ಯಾಗ್ಗಳೆಲ್ಲ ತೊಗೊಂಡೋದ್ರು, ಅದನ್ನ ಬೇರೆ ಅಶ್ವಿನಿ ಎಲಿಮಿನೇಟ್ ಆಗಿದ್ರೆ ಹಾಗೆ ಹೀಗೆ ಅಂತೆಲ್ಲ ಯಾರೋ ಹಬ್ಬಿಸ್ತಾ ಇದ್ರು. ಅವಳು ಹೆಂಗಪ್ಪ ಕರ್ಸೋಕ್ಕಾಗುತ್ತೆ ಅಶ್ವಿನಿ ಅವ್ರನ್ನ? ವಿತೌಟ್ ರೀಸನ್ ಹೆಂಗೆ ಕಳ್ಸೋಕ್ಕಾಗುತ್ತೆ? ರಿಷಾನ್ ಅಂದರೆ ಅಟ್ಲೀಸ್ಟ್ ಒಪ್ಕೊಂತೀನಿ, ಅಶ್ವಿನಿ ಹೆಂಗೆ ಕಳ್ಸೋಕ್ಕಾಗುತ್ತೆ? ಚಾನ್ಸೇ ಇಲ್ಲ. ಅದ್ರ ಜೊತೆಗೆ ಆ ಗೇಟ್ ಬೇರೆ ಹಂಗೇನು ಓಪನಲ್ಲೇ ಇಟ್ಟಿದ್ದಾರೆ. ಸೊ ಅಂದರೆ ಉಳಿವಿಗೂ ಮತ್ತು ಎಕ್ಸಿಟ್ಗೂ ಒಂದು ಚಿಕ್ಕ ಅಂತರ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಸೊ ಅದನ್ನ ಗೇಟ್ ನೆಕ್ಸ್ಟ್ ಯಾರನ್ನ ಆಚೆ ಹಾಕ್ತಾರೋ ಅಲ್ಲಿವರೆಗೂ ಕೂಡ ಹಂಗೆ ಇರುತ್ತದೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿಗೆ ನಮ್ಮ ಧ್ರುವಂತ್ ಅಲ್ಲ, ಅಭಿಷೇಕ್ ಆ್ಯಂಡ್ ಧನುಷ್ ಅವ್ರದ್ದೊಂದು ಆ ಲೆಟರ್ದೊಂದು ಚಿಕ್ಕದಾಗಿ ಒಂದು ಇದು ಬರುತ್ತಲ್ಲ, ಸೊ ಆ ಒಂದು ಇದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಧನುಷ್ ಓಕೆ ತ್ಯಾಗ ಮಾಡಿದ್ರು ಫ್ರೆಂಡ್ಶಿಪ್ಗೋಸ್ಕರ, ಬಟ್ ಅವ್ರಿಗೆ ಮುಂದೆ ಅದು ಹೆಲ್ಪ್ ಆಗುತ್ತೆ. Because ಈ ರೀತಿಯಲ್ಲಿ ಲೆಟರ್ ದಾನ ಮಾಡೋದಕ್ಕೆ ಪ್ರಾಬ್ಲಮ್ ಇಲ್ಲ. ಟಾಸ್ಕು ಅಂತ ಬಂದಾಗ ಬಿಟ್ಕೊಟ್ರು ಅಂತ ಹೇಳ್ಬೋದಾಗಿತ್ತು, ಬಟ್ ಲೆಟರ್ ನನ್ನ ಪ್ರಕಾರ ಒಳ್ಳೇದು. ಸೊ ಅಂದರೆ ಈ ವ್ಯಕ್ತಿತ್ವ ಅಂತಂದಾಗ ಓಕೆ ನನ್ನ ಬಿಟ್ಕೊಟ್ಟಪ್ಪ ಅನ್ನೋ ರೀತಿಯಲ್ಲಿ ಒಂದು ಅಟ್ಲೀಸ್ಟ್ ಒಂದು ಸಿಂಪತಿ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಅದರಿಂದ ಅಟ್ಲೀಸ್ಟ್ ಒಂದು ವೋಟ್ಸ್ ಅಂತೂ ಬಂದೇ ಬರುತ್ತೆ, ಅಲ್ಲಿ ಎರಡನೇ ಮಾತೇ ಅಲ್ಲ. ಆ್ಯಂಡ್ ಧನುಷ್ ಓಕೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಗೇಮ್ನ, ಸೀರಿಯಸ್ ಆಗಿ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಗಿಲ್ಲಿ ಕೂಡ ಅಷ್ಟೇ. ಸೊ ನಿನ್ನೆ ನೋಡಿ ನೀವು ಎಪಿಸೋಡಲ್ಲಿ ಎಷ್ಟು ಬೋರಿಂಗ್ ಹೊಡಿತು ಅಂತಂದರೆ ಸಿಕ್ಕಾಪಟ್ಟೆ ಬೋರಿಂಗ್ ಹೊಡಿತು. Because ಗಿಲ್ಲಿದಲ್ಲಿ ಫುಟೇಜಸ್ಗಳು ಜಾಸ್ತಿ ಇರಲೇ ಇಲ್ಲ. ಕಾಮಿಡಿ ಅಂತ ಬಂದಾಗ ಗಿಲ್ಲಿದಿರಲಿಲ್ಲ, ಕಿತ್ತಾಟ ಅಂತ ಬಂದಾಗ ಅಶ್ವಿನಿ ಇರಲಿಲ್ಲ. ಸೊ ಅವರಿಬ್ಬರು ಅದರಲ್ಲೂ ಮುಖ್ಯವಾಗಿ ಗಿಲ್ಲಿ ಇಲ್ಲ ಅಂತಂದರೆ ಈ ಸಾರಿ ಬಿಗ್ ಬಾಸೇ ಇಲ್ಲ ಅನ್ನೋ ರೇಂಜಿಗೆ ಆಗೋಗಿದೆ. ನೀವು ಇಮ್ಯಾಜಿನ್ ಮಾಡಿ, ನಿನ್ನೆ ಗಿಲ್ಲಿ ಎಷ್ಟು ಸಾರಿ ಕಾಣಿಸ್ಕೊಂಡಿದ್ದಾನೆ ಎಪಿಸೋಡಲ್ಲಿ, ಚಾನ್ಸ್ ಇಲ್ಲ. ಇದು ಒಂದು ರೀತಿಯಲ್ಲಿ ಬಿಗ್ ಬಾಸ್ ಅವ್ರಿಗೆ ವಾರ್ನಿಂಗ್ ಅಂತ ತಿಳ್ಕೊಬೇಕು ಅವರು. ಗಿಲ್ಲಿ ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಸೀಸನ್ 12 ಇಲ್ವೇ ಇಲ್ಲ. ಎಷ್ಟು ಬೋರಿಂಗ್ ಹೊಡಿತು ಅಂತ ನಿನ್ನೆ, ಬರೀ ಮಾತು ಮಾತು ಮಾತು. ಆ ಒಂದು ಧನುಷ್ ಆ್ಯಂಡ್ ಅಭಿಷೇಕ್ ಏನು ಲಾಸ್ಟ್ ಒಂದು ಅದು ಹಾಕಿದ್ರು ಫುಟೇಜಸ್ಗಳು, ಸೊ ಅದು ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಸೀಸನ್ 12 ನಿನ್ನೆ ಎಪಿಸೋಡ್ ಏನು ಇರಲೇ ಇಲ್ಲ.
ಅದು ಕೂಡ ಅಷ್ಟೇನು ಇಂಟ್ರೆಸ್ಟಿಂಗ್ ಆಗು ಕೂಡ ಇರಲಿಲ್ಲ ಧನುಷ್ ಆ್ಯಂಡ್ ಇವ್ರದ್ದು. ಯಾಕಂದ್ರೆ ಆಲ್ರೆಡಿ ಪ್ರೋಮೋದಲ್ಲೇ ಏನು ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ, ಅದೇ ಅಷ್ಟೇ ಇರೋದು. ಅದ್ರ ಬಿಟ್ಟರೆ ಇನ್ನು ಇಂಟ್ರೆಸ್ಟಿಂಗ್ ಏನೂ ಇರಲೇ ಇಲ್ಲ ಅಲ್ಲಿ. ಆಮೇಲೆ ನಿನ್ನೆ ರಿಷಾದು ಮತ್ತು ಇದ್ರ ತೋರಿಸಿದ್ರಲ್ಲ, ಅದು ಎಪಿಸೋಡಲ್ಲೇ ಇಲ್ಲ. ಏನಕ್ಕೆ ಹಿಂಗೆ ಹಾಕೊಂಡು ಎಳಿತವ್ರೋ ಗೊತ್ತಿಲ್ಲ ನನಗೆ. ಅಗೇನ್ ಹೇಳ್ತಾ ಇದ್ದೀನಿ, ಗಿಲ್ಲಿಗೆ ಒಂದು ಒಳ್ಳೆ ಕಾಂಪಿಟೇಟರ್ನ ತಗೊಂಬನ್ನಿ. ಇವಾಗ ಆಲ್ರೆಡಿ ನೀವೇ ಆಲ್ರೆಡಿ ಪ್ರೊಜೆಕ್ಟ್ ಮಾಡಿದರೆ ಒಬ್ಬ ಅವನೇ ವಿನ್ನರ್ ಅಂತ, ಅವನಿಗೆ ಕಾಂಪಿಟೇಷನ್ ಕೊಡೋವಂಥವ್ನು ಯಾವನೂ ಇಲ್ಲ ಅಲ್ಲಿ. ಧನುಷ್ ಇದ್ದಾನೆ, ಬಟ್ ಅವ್ನು ಟಾಸ್ಕ್ ಬಿಟ್ಟರೆ ಇನ್ನೇನೂ ಇಲ್ಲ. ಒಳ್ಳೆತನ ಓಕೆ, ಬಟ್ ನೀವು ಅವನನ್ನೇನಾದರೂ ವಿನ್ನರ್ ಅಂತ ಘೋಷಣೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಧನುಷನ್ನ, ಸೊ ಇವನನ್ನ ಮೇ ಬಿ ರನ್ನರ್ ಅಪ್ ಮಾಡೋ ರೇಂಜಿಗೆ ಕಾಣಿಸ್ತಿದ್ದೀರಾ. ಓಟ್ಸ್ ಅಂತ ಬಂದಾಗ ನನ್ನ ಪ್ರಕಾರ ಗಿಲ್ಲಿ ಹತ್ತತ್ರನೂ ಯಾರೂ ಇಲ್ಲ, ಗಿಲ್ಲಿ ಹತ್ತತ್ರನೂ ಯಾರೂ ಇಲ್ಲ, ಎಲ್ಲೆಲ್ಲೋ ಇದ್ದಾರೆ ಅವರು. ಸೊ ಇಂಥ ಟೈಮಲ್ಲಿ ಒಬ್ಬ ಒಳ್ಳೆ ಕಂಟೆಸ್ಟ್ನ ತಗೊಂಬನ್ನಿ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಸೊ ನೋಡಿ ಏನು ಮಾಡ್ತೀರಾ. ಇಂಟ್ರೆಸ್ಟಿಂಗ್ ಅಂತೂ ಖಂಡಿತವಾಗ್ಲೂ ಇಲ್ಲ, ಸಿಕ್ಕಾಪಟ್ಟೆ ಬೋರಿಂಗ್ ಹೊಡಿತಿದ್ದಾವೆ ಎಪಿಸೋಡ್ಗಳು. ಗಿಲ್ಲಿ ಇದ್ರೆ ಎಪಿಸೋಡ್, ಇಲ್ಲ ಅಂತಂದ್ರೆ ಇಲ್ಲ. ಇಡೀ ಬಿಗ್ ಬಾಸ್ ಸೀಸನ್ 12 ತನ್ನ ಹೆಗಲ ಮೇಲೆ ಇಟ್ಕೊಂಡು ಎತ್ಕೊಂಡು ಹೋಗ್ತಿರೋವಂಥದ್ದು, ನಡೆಸ್ತಿರೋವಂಥದ್ದು ಗಿಲ್ಲಿ ಅಂತಾನೆ ಹೇಳ್ಬೇಕು ಇವಾಗ. ಅದು ಬಿಟ್ಟರೆ ಏನು ಇಲ್ವೇ ಇಲ್ಲ, ಸತ್ಯ ಅದು. ಓಕೆ, ಸೊ ನೋಡಿ ಇಂಟ್ರೆಸ್ಟಿಂಗ್ ಆಗಿ ಮಾಡಿ, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಓಕೆ.